ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ರೇಷನ್ ಕಾರ್ಡಲ್ಲಿ ಒಂದು ಹೊಸ ಅಪ್ಡೇಟ್ ಬಂದಿದೆ. ಅಂದರೆ ಇನ್ನೂ ಕೂಡ ಈಸಿಯಾಗಿ ನೀವು ರೇಷನ್ ಪಡೆಯುವ ಒಂದು ಸೌಲಭ್ಯವನ್ನು ಸರ್ಕಾರ ಮಾಡ್ತಾ ಇದೆ. ಅದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚಿಸೋಣ. ಅದಕ್ಕಿಂತ ಮೊದಲು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಬನ್ನಿ ನಾವು ಹಾಗಾದರೆ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಈಗಾಗಲೇ ರೇಷನನ್ನು ಪಡೆಯಲು ರೇಷನ್ ಶಾಪಿಗೆ ಹೋಗುವಾಗ ಅಲ್ಲಿ ನೀವು ನಿಮ್ಮ ಫಿಂಗರನ್ನು ಅಲ್ಲಿ ಬಯೋಮೆಟ್ರಿಕ್ ಡಿವೈಸಿಗೆ ಟಚ್ ಮಾಡಿ ನೀವು ರೇಷನನ್ನು ಪಡ್ಕೊಳ್ಳಬೇಕಾಗುತ್ತದೆ. ಆದರೆ ಇನ್ನು ಮುಂದೆ ಅಂದರೆ ಅದು ಕೆಲವರದ್ದು ಫಿಂಗರ್ ಟಚ್ ಆಗಿರೋದಿಲ್ಲ. ಅಂದರೆ ಏಜ್ ಆದ ಕಾರಣ ಇನ್ನು ಏನಾದರೂ ಹಾರ್ಡ್ ವರ್ಕ್ ಮಾಡ್ತಾಯಿದ್ದರೆ ನಿಮ್ಮ ಫಿಂಗರ್ ಮತ್ತು ಆ ಡಿವೈಸಿಗೆ ಟಚ್ ಆಗಲ್ಲ. ಆಗ ರೇಷನ್ ಇಲ್ಲ ಎಂದು, ನಮಗೆ ಸಿಗಲ್ಲ ಎಂದು ನೀವು ಮನೆಗೆ ಹಿಂತಿರುಗಿಸಬೇಕಾಗುತ್ತದೆ. ಅದಕ್ಕೆ ಬೇಕಾಗಿ ಸರ್ಕಾರ ಒಂದು ಹೊಸ ರೂಲ್ಸನ್ನು ತಂದಿರುತ್ತದೆ. ಅದು ಏನೆಂದರೆ, ನೀವು ನಿಮ್ಮ ರೇಷನ್ ಕಾರ್ಡಿಗೆ ಲಿಂಕ್ ಮಾಡಿದ ಒಂದು ಫೋನ್ ನಂಬರಿಗೆ ಅವರೊಂದು ಒ ಟಿ ಪಿಯನ್ನು ಕಳಿಸ್ತಾರೆ. ಆ ಒ ಟಿ ಪಿಯನ್ನು ನೀವು ಹೇಳಿದರೆ ನಿಮಗೆ ಆ ರೇಷನನ್ನು ಅವರು ಕೊಡಬೇಕು ಅಂತ ಒಂದು ಹೊಸ ಕಾನೂನನ್ನು ಸರ್ಕಾರ ತರ್ತಾ ಇದೆ. ಅದಕ್ಕೆ ನೀವು ಚೆಕ್ ಮಾಡಬೇಕಾದಿಷ್ಟೇ, ಅಂದರೆ ನಿಮ್ಮ ರೇಷನ್ ಕಾರ್ಡ್ ಅಲ್ಲಿ ಮತ್ತು ಆಧಾರ್ ಕಾರ್ಡಲ್ಲಿ ನಿಮ್ಮ ಫೋನ್ ನಂಬರ್ ಲಿಂಕ್ ಆಗಿದೆಯಾ ಎಂದು ಚೆಕ್ ಮಾಡಬೇಕು. ಇಲ್ಲಾಂದರೆ ನಿಮಗೆ ಆ ಒ ಟಿ ಪಿ ನಿಮ್ಮ ಮೊಬೈಲಿಗೆ ಬರಲ್ಲ. ಆಗ ಬ ಬಂದಿಲ್ಲವಾದರೆ ನಿಮಗೆ ಇಲ್ಲಿ ಕೂಡ ರೇಷನ್ ಕೊಡುವ ಸಾಧ್ಯತೆ ಇಲ್ಲ. ಮೇಯ್ನ್ ನಿಮಗೆ ಫಿಂಗರ್ ವರ್ಕ್ ಆಗ್ತಿಲ್ಲ ಅಂದರೆ ನಿಮಗೆ ಒ ಟಿ ಪಿ ಕೊಟ್ಟಾದರೂ ರೇಷನನ್ನು ಪಡ್ಕೊಳ್ಬೋದು. ಆದರೆ ಫೋನ್ ನಂಬರ್ ಇಲ್ಲ ಅಂದರೆ, ಅಂದರೆ ಲಿಂಕ್ ಆಗಿಲ್ಲ ಅಂದರೆ ನಿಮಗೆ ರೇಷನ್ ಕಾರ್ಡ್ ಇಲ್ಲಿ ಕೂಡ ಸಿಗಲ್ಲ. ಈ ವಿಡಿಯೋದಲ್ಲಿ ನಿಮಗೆ ಸಾಕಷ್ಟು ವಿವರ ಸಿಕ್ಕಿದೆ ಅಂದ್ಕೊಳ್ತಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ ಫ್ರೆಂಡ್ಸ್. ಬಾಯ್.